ಬೇಸಾಯ ಹೊಡೆಯೋಕ್ಕೆ ಎಷ್ಟು ಆಳು ಕಳೆ ತೆಗ್ಸ, ಎಷ್ಟು ಆಳು ಬೇಕಾಗುತ್ತೆ ಕಳೆಗೆ, ಮತ್ತು ದಾರ ಎಲ್ಲ ಎಷ್ಟು ಹೋಗುತ್ತೆ, ದಾರ ಎಷ್ಟು ಕೆಜಿ ಬೇಕಾಗುತ್ತೆ, ಇದೆಲ್ಲ ಬೇಕು.
ಹ್ಮ್ ಹ್ಮ್ ಹಾ
ದಾರ ಬಂದ್ಬಿಟ್ಟು ನಾವು ನೋಡಿ ಈಗ 2 ಎಕರೆಗೆ ಹಾಕಿದ್ದೀನಿ, ಒಂದು 35 ಕೆಜಿ ಗೋಣಿ ದಾರ ಹೋಗಿದೆ, ಅದು 150 ರೂಪಾಯಿ ಕೆಜಿ.
ಹ್ಮ್ ಓಕೆ. ಹಾ ಹಾ
ಆಮೇಲೆ ಪ್ಲಾಸ್ಟಿಕ್ ದಾರ ಬರುತ್ತೆ, ಅದು 150 ರೂಪಾಯಿ ಕೆಜಿ ಇದೆ.
ಓಕೆ. ಹ್ಮ್ ಹ್ಮ್
ಅದೊಂದು 30 ಕೆಜಿ, ಅದೊಂದು 30 ಕೆಜಿ ಹೋಗುತ್ತೆ.
ಓಕೆ. ಅದು ಕಟ್
ಲೆಸ್ ದೆನ್ 200 ಇರಬಾರ್ದು ನಮಗೆ,
ಲೆಸ್ ದಾನ್ 200 ರೂಪಾಯಿಗಿನ ಕಮ್ಮಿ ಇರಬಾರ್ದು.
200 ರೂಪಾಯಿಗಿನ ಕಡಿಮೆ ಇರಬಾರ್ದು.
ಓಕೆ ಅಣ್ಣ, ಒಂದು ಬಾಕ್ಸ್ ಹೈಯೆಸ್ಟ್ ರೇಟ್ ನೀವು 5 ವರ್ಷದಲ್ಲಿ ಹೈಯೆಸ್ಟ್ ರೇಟ್ ಎಷ್ಟು ಕೊಟ್ಟಿದ್ರ ಒಂದು ಬಾಕ್ಸ್?
1200, 1300 ಹೈಯೆಸ್ಟ್ ಹೋದ ವರ್ಷ.
ಒಂದ್ಸರಿ ಹೋದ ವರ್ಷ. ಅತಿ ಕಮ್ಮಿ ಎಷ್ಟು ಕೊಟ್ಟಿದ್ರ?
ಅತಿ ಕಮ್ಮಿ 60 ರೂಪಾಯಿ, 20 ರೂಪಾಯಿ ಬಾಕ್ಸ್ ಕೊಟ್ಟಿದ್ದೀವಿ. ನೋ ಸೇಲ್, ಕೊನೆಗೆ ನೋ ಸೇಲ್.
20 ರೂಪಾಯಿ ಬಾಕ್ಸ್ ಕೊನೆಗೆ No sale.
ಶ್ರಮ ಫಸ್ಟು, ಶ್ರಮ ಫಸ್ಟು, ಆಮೇಲೆ ಶ್ರಮ ಜೊತೆ ದುಡ್ಡು
ಶ್ರಮ. ಓಕೆ. ಹಾ ಓಕೆ. ಹಾ ದುಡ್ಡು ಇನ್ವೆಸ್ಟ್ ಮಾಡಂಗಿರ್ಬೇಕು.
ಇನ್ವೆಸ್ಟ್ ಮಾಡಂಗಿರ್ಬೇಕು. ಆಮೇಲೆ ಭೂಮಿ, ನೀರು, ಇವೆರಡು ಫಸ್ಟು.
ಹಾ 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 ಹಾ
ನೀನು ಶ್ರಮನೂ ಪಟ್ಟಿಲ್ಲ, ಇನ್ವೆಸ್ಟ್ ಮಾಡಕ್ ದುಡ್ಡು ಇಲ್ಲ ಅಂದ್ರೆ.
ಹ್ಮ್ ಹ್ಮ್ ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಬಾಲೇನಹಳ್ಳಿ ಗ್ರಾಮದಲ್ಲಿ ಗುರುರಾಜ್ ಅಣ್ಣವರು ಟೊಮೊಟೊ ಬೆಳೆದಿದ್ದಾರೆ. ಈ ಟೊಮೊಟೊ ಯಾವ ತರ ಬೆಳೆದಿದ್ದಾರೆ ಅಂತ ಮಾಹಿತಿ ತಗೊಳ್ಳೋಣ. ಈಗ ಆಲ್ರೆಡಿ ಟೊಮೊಟೊಗೆ ರೇಟ್ ಇಲ್ಲ, ಒಂದ್ ನಾರ್ಮಲ್ ರೇಟ್ ಇದೆ. ಆಮೇಲೆ ಈಗ ಸ್ವಲ್ಪ ಏನೋ ಚುಕ್ಕಿ ಚುಕ್ಕಿ ಬರ್ತದವೆ, ಅದನ್ನ ಟೊಮೊಟೊ ಸೈಜು ಮತ್ತೆ ಆಯ್ತಿದಾರೆ ಚುಕ್ಕಿ ಇಲ್ಲದನ್ನ ಯಾವ ತರ ಬೆಳಿತಿದಾರೆ, ಆಮೇಲೆ ಏನೇನ್ ಪ್ರಾಬ್ಲಮ್ ಅನುಭವಿಸ್ತಿದಾರೆ ಈ ಮುಂಗಾರಲ್ಲಿ ಅಂತೇಳಿ ಗುರುರಾಜ್ ಅಣ್ಣವ್ರು ಇದಾರೆ. ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಗುರುರಾಜ್ ಅಣ್ಣವ್ರು ನಮಸ್ಕಾರ.
ಸರ್ ನಮಸ್ತೆ,
ಅಣ್ಣರೇ, ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಡ್ರಿ. ಇಲ್ಲಿ ಕಾಣ್ತಲ್ಲ, ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಡ್ರಿ ಅಣ್ಣ.
ನಮ್ದು ಬಾಲೇನಹಳ್ಳಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ.
ಹಾ ಓಕೆ ಅಣ್ಣ, ನಿಮ್ದು ಇಲ್ಲಿ ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ ಅಣ್ಣ?
ನಮ್ದು ಇದು 12 ಎಕರೆ ಇದೆ.
12 ಎಕರೆ ಇದೆ.
ಹಾ,
ಏನೇನ್ ಬೆಳೆಗಳನ್ನ ಬೆಳಿತಾರೆ ಈಗ ಪ್ರೆಸೆಂಟ್ ಏನೇನ್ ಹಾಕಿದ್ರೆ ಹೊಲದಲ್ಲಿ?
ಪ್ರೆಸೆಂಟ್ ನೀರುಳ್ಳಿ ಹಾಕಿದೀವಿ, ಟೊಮೊಟೊ ಹಾಕಿದೀವಿ ಎಲ್ಲ.
ಹಾ ಓಕೆ. ನೀರುಳ್ಳಿ ಎಷ್ಟು ಎಕರೆ ಹಾಕಿರಣ್ಣ?
ನೀರುಳ್ಳಿ ಒಂದು 4 ಎಕರೆ, 3 ಎಕರೆ ಹಾಕಿದೀವಿ.
ಹಾ ಓಕೆ. ಟೊಮೊಟೊ ಎಷ್ಟು ಎಕರೆ ಹಾಕಿದ್ರಣ್ಣ?
ಟೊಮೊಟೊ 3 ಎಕರೆ ಇದೆ.
ಹಾ ಓಕೆ ಅಣ್ಣ, ಇದು ಟೊಮೊಟೊ ಹಾ ಅಲ್ಲೊಂದ್ ಎಕರೆ ಹಾಕಿದ್ರ.
ಇಲ್ಲಿ 2 ಎಕರೆ ಇದೆ, ಅಲ್ಲೊಂದು ಎಕರೆ ಹಾಕಿದೀವಿ.
ಓಕೆ ಅಣ್ಣ, ಈಗ ಪ್ರೆಸೆಂಟ್ ಹಾರ್ವೆಸ್ಟ್ ಆಗಿದೆಯಲ್ಲ, ಈ ಪಾರ್ಟ್ ಅಲ್ಲಿ ಇದು ಎಷ್ಟನೇ ಕಟಿಂಗ್ ಅಣ್ಣ?
ಹಾ, ಇದು ಫಸ್ಟ್ ಕಟ್ಟಿಂಗ್, ಇನ್ನ ಫಸ್ಟ್ ಕಟ್ಟಿಂಗು.
ಇದು ಫಸ್ಟ್ ಕಟಿಂಗ್. ಓಕೆ ಅಣ್ಣ, ಟೊಮೊಟೊ ಯಾವ ತಳಿ ಇದು?
ಇದು ಸಾವು ಅಂತೇಳಿ.
ಸಾವು ಅಂತೇಳಿ.
1 ರೂಪಾಯಿ 10 ಪೈಸೆ ಒಂದು ಗಿಡ,
1 ರೂಪಾಯಿ 10 ಪೈಸಾ ಒಂದ್ ಗಿಡ.
ಒಂದು ಗಿಡ.
ಓಕೆ ಅಣ್ಣ, ಇದು ನಿಮ್ದು ಯಾವ ತರನೆಲ್ಲ ಬರುತ್ತೆ ಇಲ್ಲಿ?
ನಮ್ದು ಇದು ಕಪ್ಪು ಮತ್ತೆ ಕೆಂಬೋಡಿ ಮಿಕ್ಸ್ ಇದೆ ಇದು.
ಕಪ್ಪು ಮತ್ತು ಕೆಂಪೊಡಿ ಮಿಕ್ಸ್. ಓಕೆ ಅಣ್ಣ, ಒಂದು ಟೊಮೊಟೊ ಹಾಕ್ಬೇಕು ಅಂತ ನೀವು ಡಿಸೈಡ್ ಮಾಡ್ಕೊಂಡ್ಮೇಲೆ ಭೂಮಿನ ಸಿದ್ಧತೆ ಫ್ಲೋ ಆಗಿರ್ಬೋದು, ಐದ್ ಬಾಳಿನ ಬಲರಾಮ್ ನಾಗ ಆಗಿರ್ಬೋದು, ಅಥವಾ ಕುಂಟೆ ಆಗಿರ್ಬೋದು, ಯಾವ ತರ ಭೂಮಿ ಸಿದ್ಧತೆ ಮಾಡ್ಕೊಂತೀರಾ ಬೇಸಾಯ?
ಹಾ, ನಾವು ಫಸ್ಟು ಫ್ಲೋ ಹೊಡಿತೀವಿ ಎರಡು ಬಾಳಿಂದು.
ಓಕೆ ಓಕೆ
ನೆಕ್ಸ್ಟ್ ಆಮೇಲೆ ಬಂದು ಐದು ಬಾಳಿಂದ ಹೊಡೆದ್ಬಿಟ್ಟು ಎರಡೆರಡು ಮುಖ ಮಾಡ್ತೀವಿ.
ಓಕೆ.
ಆಮೇಲೆ ಬಂದ್ಬಿಟ್ಟು ನೆಕ್ಸ್ಟ್ ಫೇಸಿಂಗ್ ಬಂದು ಕುಂಟೆ ಹೊಡಿತೀವಿ. ಒಂದ್ 4 ಫೇಸಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. 4 ಪ್ಲೇಸಿಂಗ್ ಮಾಡ್ತೀರಾ?
4.
ಓಕೆ ಅಣ್ಣ, ಇದು ತಳಗೊಬ್ಬರ ಅಂತೇಳಿ ವರ್ಷ ಹಾಕ್ತೀರಾ, 2 ವರ್ಷಕ್ಕೊಂದ್ಸರಿ ಹಾಕ್ತೀರಾ?
ಹಾ,
ಇದು ಕುರಿ ಗೊಬ್ಬರ ಆಗಿರ್ಬೋದು, ಕೋಳಿ ಗೊಬ್ಬರ ಆಗಿರ್ಬೋದು, ಕೊಟ್ಟಿಗೆ ಗೊಬ್ಬರ, ದನಿ ಗೊಬ್ಬರ ಆಗಿರ್ಬೋದು,
ಇಲ್ಲ, ಅದು ಕೋಳಿ ಗೊಬ್ಬರ ಎಲ್ಲ ಹಾಕಲ್ಲ, ಕೊಟ್ಟಿಗೆ ಗೊಬ್ಬರ ಹಾಕ್ತಿವಿ. 2 ವರ್ಷಕ್ಕೊಂದ್ಸರಿ ಹಾಕ್ತಿವಿ.
2 ವರ್ಷಕ್ಕೊಂದ್ಸರಿ ಹಾಕ್ತೀರಾ?
2 ವರ್ಷಕ್ಕೊಂದ್ಸರಿ.
ಓಕೆ ಅಣ್ಣ, ಇದು ಟೊಮೊಟೊ ನೀವು ಇದು ಎಷ್ಟನೇ ವರ್ಷದಿಂದ ಎಷ್ಟು ವರ್ಷದಿಂದ ಬೆಳಿತಿದಾರೆ ಟೊಮೊಟೊ?
ಒಂದ್ 5-6 ವರ್ಷ.
5-6 ವರ್ಷದಿಂದ ಬೆಳಿತಿದಾರೆ. ಅಣ್ಣ, ಇದು ಟೊಮೊಟೊ ಸಸಿ ನೀವು ತಂದ್ರಲ್ಲ, ಎಲ್ಲಿ ತಂದಿದ್ರ ಅಣ್ಣ?
Chamundeshwari,
Chamundeshwari. Okay, address nursery Chamundeshwari nursery ಚಳ್ಳಕೆರೆಯಲ್ಲಿ ತಂದಿದ್ದು.
Challakere, Challakere Nayakanahalli, ಚಳ್ಳಕೆರೆ.
ಓಕೆ, ನೀವು ತಂದಾಗ 1 ರೂಪಾಯಿ 10 ಪೈಸಾ ಒಂದ್ ಸಸಿ. ಓಕೆ, ಎಷ್ಟು ದಿವಸಕ್ಕೆ ಕೊಡ್ತಾರಣ್ಣ ಸಸಿ? ಎಷ್ಟು ತಿಂಗಳು ಅಥವಾ ಎಷ್ಟು ದಿವಸ?
ನಮಗೆ ಅವರು 28 days 35 days ಒಳಗಡೆ ಕೊಡ್ತಾರೆ.
ಹಾ ಓಕೆ ಅಣ್ಣ, ಇದು ಸಮನೆಲದಲ್ಲಿ ಬೆಳಿತಾರೆ, ಬೆಡ್ ಮಾಡ್ಕೊಂಡು ಬೆಳಿತಾರೆ. ನಿಮ್ಮ ಹೊಲದಲ್ಲಿ ನೀವು ಯಾವ ತರ ಬೆಳೆದಿರಾ?
ಇಲ್ಲ, ನಾವು ಬೆಡ್ ಮಾಡ್ಕೊಂಡಿದೀವಿ.
ಮಲ್ಚಿಂಗ್ ಹಾಕಿದ್ರೆ ಪ್ಲೈನ್ ಅಣ್ಣ? ಮಲ್ಚಿಂಗ್ ಏನಿಲ್ವಾ?
ಇಲ್ಲ, ಮಲ್ಚಿಂಗ್ ಹಾಕಿದ್ರೆ ಒಳ್ಳೇದು. ನಾವು ಮಲ್ಚಿಂಗ್ ಹಾಕಲ್ಲ, ಯಾಕೆಂದ್ರೆ ಎಕ್ಸ್ಪೆಂಡಿಚರ್ ಜಾಸ್ತಿ ಬೀಳುತ್ತೆ ಮಲ್ಚಿಂಗಿಗೆ.
ಹಾ ಓಕೆ.
ಈ ಟೊಮೊಟೊ ಮಾರ್ಕೆಟ್ ಯಾವಾಗ ಏರುತ್ತೆ ಇಳಿಯುತ್ತೆ ಹೇಳಕ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಸ್ವಲ್ಪದ್ರಲ್ಲೇನೆ ಸ್ವಲ್ಪ ಉಳಿತಾಯ ಮಾಡಕ್ ನೋಡ್ತೀವಿ.
ಹ್ಮ್ ಹ್ಮ್. ಹಾ ಓಕೆ ಅಣ್ಣ, ನಿಮ್ ಕಡೆ ಕಮರ್ಷಿಯಲ್ ಆಗಿ ಒಂದ್ ಸ್ವಲ್ಪ ದುಡ್ಡು ಮಾಡ್ಬೇಕು ಅಂತ ಬೆಳೆಯೋದಾದ್ರೆ ಯಾವ ಬೆಳೆಗಳನ್ನ ಬೆಳಿತೀರಾ?
ದುಡ್ಡು ಮಾಡ್ಬೇಕು ಅಂದ್ರೆ ಹೂವು ಬೆಳಿಬೇಕು, ಮತ್ತೆ ಟೊಮೊಟೊ ಬೆಳಿಬೇಕು, ನೀರುಳ್ಳಿ.
ಓಕೆ, ಈರುಳ್ಳಿ. ಓಕೆ ಅಣ್ಣ, ಟೊಮೊಟೊದಲ್ಲಿ ಯಾವಾಗಾರ ನಿಮ್ಗೆ ಚೆನ್ನಾಗಿ ದುಡ್ಡಾಗಿತ್ತಾ?
ಆಗಿದೆ, ಲಾಸ್ಟ್ ಇಯರ್ ಆಗಿದೆ.
ಲಾಸ್ಟ್ ಇಯರ್ ಆಗಿದೆಯಾ? ಏನ್ ರೇಟ್ ಸಿಗಿತ್ತಣ್ಣ ಅವಾಗ?
ಅವಾಗ 1100, 900, 500ರಿಂದ ಸ್ಟಾರ್ಟ್ ಆಗಿತ್ತು.
ಹಾ ಹಾ ಹಾ.
ಬಿಗಿನಿಂಗ್ ಎಲ್ಲ 500 ಇತ್ತು.
ಓಕೆ.
ಆಮೇಲೆ ಹೋಗ್ತಾ ಹೋಗ್ತಾ ರೈಸ್ ಆಗ್ತಾ ಆಗ್ತಾ 1500ವರೆಗೂ ಮಾಡಿದ್ವಿ.
ಹಾ ಓಕೆ ಓಕೆ.
1500 ರೂಪಾಯಿವರೆಗೂ ಬಾಕ್ಸ್ ಸಿಕ್ಕಿದೆ.
ಹಾ ಓಕೆ ಅಣ್ಣ, ಇವತ್ತು ನಿಮ್ಮ ಹೊಲದಲ್ಲಿ ಇವತ್ತು ಟೊಮೊಟೊ ಹಾರ್ವೆಸ್ಟ್ ಮಾಡ್ತಾ ಇದ್ದೀರಾ, ಕಟಾವ್ ಮಾಡ್ತಾ ಇದ್ದೀರಾ.
ಹಾ,
ಎಷ್ಟು ಜನ ಕೂಲರ್ ಬಂದಿದ್ರು, ಎಷ್ಟು ಕಟಾವ್ ಮಾಡಿದ್ರೆ, ಯಾವ ತರ ಲೆಕ್ಕ? ಇವತ್ತು ಕಟಾವ್ ಮಾಡಿದ್ರೆ ಏನೋ ಆಯ್ತಾ, ಅಷ್ಟು ಆಯ್ತಾ ಅಥವಾ ಏನೋ ಇದೆಯಾ?
ಇಲ್ಲ, ಇದು ಏನ್ ಗೊತ್ತಾ, ಬೆಳಗ್ಗೆ ಒಂದು 6-7 ಜನ ಬಂದಿದ್ರು.
ಓಕೆ, ಎಷ್ಟು ಗಂಟೆಗೆ ಬರ್ತಾರೆ?
ಅವ್ರ ಟೈಮ್ 2 ಗಂಟೆ ಇರುತ್ತೆ. 7:30ಗೆ ಬರ್ತಾರೆ.
ಬೆಳಿಗ್ಗೆ 7:30 ಹೊಲ್ದಾಗಿರ್ತಾರೆ.
7 ಗಂಟೆಗೆ ಇರ್ತಾರೆ.
ಓಕೆ
7 ಗಂಟೆಯಿಂದ 2 ಗಂಟೆವರೆಗೂ ಇರ್ತಾರೆ, ಹೋಗ್ಬಿಡ್ತಾರೆ.
ಓಕೆ.
ಈಗಿರೋರೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಇದೀವಿ. ಇದು ನಾವೇ ಗ್ರೇಡ್ ಮಾಡ್ತಾ ಇದೀವಿ.
ಹಾ ಓಕೆ
ಆಗ್ಲೇ ಟೈಮ್ ಅಪ್ ಆಗಿದೆ.
ಓಕೆ, ಅವ್ರ ಟೈಮ್ ಆಗಿದೆ, ಗ್ರೇಡ್ ನೀವೇ ಮಾಡ್ತಾ ಇದ್ದೀರಾ.
ಹಾ, ಈಗ ಗ್ರೇಡ್ ನಾವೇ ಮಾಡ್ತಾ ಇದೀವಿ.
ಹಾ ಓಕೆ ಅಣ್ಣ, ಈಗ ಪ್ರೆಸೆಂಟ್ ಟೊಮೊಟೊ ಅಲ್ಲಿ ಏನ್ ಹೊಲ್ದಾಗ ಕಾಣ್ತಾ ಇದೆ, ಅದು ಎಷ್ಟು ದಿವಸ ತಿಂಗಳು ಸಸಿ?
ಇದು 3.5 4 ಮಂತ್ಸಿಗೆ ಬರುತ್ತೆ.
ಫಸ್ಟ್ನೇ ಹಾರ್ವೆಸ್ಟ್ ಶುರುವಾಗದೆ 3 ತಿಂಗಳಾದ್ಮೇಲೆ.
3 ತಿಂಗಳಾದ್ಮೇಲೆ.
ಹಾ ಓಕೆ ಅಣ್ಣ, ಇದು ಈಲ್ಡ್ ಹೆಂಗ್ ಬರ್ತಾ ಇದೆ?
ಅಂದ್ರೆ ಈಗ ನಾವು ತಗೊಂಡ್ ಬರೋದು 30 ಡೇಸ್ ಪ್ಲಾಂಟ್ ತರ್ತೀವಿ.
ಓಕೆ
ಅದಾದ್ಮೇಲೆ 70 ಡೇಸ್ ಬೇಕು.
ಓಕೆ.
ಎಷ್ಟಾಯ್ತು ಅಲ್ಲಿಗೆ? 90 ಪ್ಲಸ್ 100 ಡೇಸ್ ಬೇಕಾಗುತ್ತೆ.
ಹಾ ಓಕೆ ಓಕೆ.
100 ಡೇಸ್ ಇಂದ ಬಿಗಿನಿಂಗ್ ಎಲ್ಲ.
ಹಾ ಓಕೆ ಅಣ್ಣ, ಈಗ ಗ್ರೇಡ್ ಮಾಡ್ತಾ ಇದಾರೆ, ಅಲ್ಲಿ ಒಂದ್ ಬಾಕ್ಸ್ ಹಾಕಿ ಬಾಕ್ಸ್ ರೆಡಿ ಮಾಡಿದ್ದಾರೆ, ಆ ಕಡೆ ಬೇರೆ ಇನ್ನೊಂದು ತಾಟ್ಫಾಲ್ ಅಲ್ಲಿ ಹಾಕಿದ್ದಾರೆ.
ಹಾ ಹಾ ಹಾ,
ಏನಿದು ಅಲ್ಲಿ ಇರೋದೇನು ಇಲ್ಲಿರೋದೇನೋ ಸ್ವಲ್ಪ ಯಾವ ತರ ಗ್ರೇಡ್ ಮಾಡ್ತಾರೆ ಮಾಹಿತಿ.
ಅದು ಫಸ್ಟ್ ಗ್ರೇಡ್, ಅದು ರೆಡಿ ಇರೋದು.
ಓಕೆ, ಈಗ ಬಾಕ್ಸ್ ಅಲ್ಲಿ ರೆಡಿ ಇರೋದು. ಓಕೆ
ಅದೆಲ್ಲ ಎಕ್ಸ್ಪೋರ್ಟ್ ಮಾಡ್ಬೋದು ಅದು.
ಹಾ, ಓಕೆ.
ಎಕ್ಸ್ಪೋರ್ಟ್ ಮಾಡೋಕ್ಕೆ ಮಾಡ್ಬೋದು.
ಒಳ್ಳೆ ಉತ್ತಮವಾದ ಕ್ವಾಲಿಟಿ ಇರೋದು.
ಒಳ್ಳೆ ಕ್ವಾಲಿಟಿ ಇರೋದು, ಎಕ್ಸ್ಪೋರ್ಟ್ ಮಾಡೋ ಅಂತ ಕ್ವಾಲಿಟಿ ಅದು.
ಓಕೆ,
ಒಂದು 4 ಡೇಸು ಟೈಮ್ ಇರುತ್ತೆ ಅದಕ್ಕೆ.
ಕೀಪಿಂಗ್ ಕ್ವಾಲಿಟಿ ಇದೆ.
ಕೀಪಿಂಗ್ ಕ್ವಾಲಿಟಿ ಇದೆ.
ಓಕೆ ಅಣ್ಣ, ಕೆಲವೊಂದಲ್ಲಿ ಚುಕ್ಕೆ ಚುಕ್ಕೆ ಬಂದಿದೆ, ಅದು ಏನಕ್ಕಾಗಿದೆ, ಏನಕ್ಕೆ ಹಂಗಾಗಿದೆ ಅಂತ ಏನಾರು ಐಡಿಯಾ ಇದೆಯಾ?
ಚುಕ್ಕೆ ಚುಕ್ಕೆ ಇರೋದೆಲ್ಲ ಅದು ಫೇಲ್ಯೂರ್, ಅದು ವೆದರ್.
ವೆದರ್ ಅದು ನೀವೇನಾದ್ರೂ ಔಷಧಿ ಕೊಟ್ಟರು ಕಂಟ್ರೋಲ್ ಆಗ್ತಿಲ್ವಾ?
ವೆದರ್ ಇಲ್ಲ, ಕಂಟ್ರೋಲ್ ಆಗಲ್ಲ. ವೆದರ್ ಅಂದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಈಗ ನೀವು ಮೆಡಿಸಿನ್ ಎಷ್ಟೊತ್ತು ಹೊಡಿತೀರಾ, ಹೊಡೆದು ಈಗ ಮತ್ತೆ ಹನಿ ಬರುತ್ತೆ, ಆಗುತ್ತೆ.
ಓಕೆ ಓಕೆ ಓಕೆ, ನೀವು ಮಾಡೋ ಪ್ರಯತ್ನ ಮಾಡಿದ್ರೆ ಇದು ವೆದರ್ ಇಂದ ಆಗ್ತಿರೋದು.
ವೆದರಿಂದ ಆಗ್ತಾ ಇರೋದು
ಓಕೆ ಅಣ್ಣ, ಇವತ್ತು ಪ್ರೆಸೆಂಟ್ ಲಾಸ್ಟ್ ನಿನ್ನೆ ಆಯ್ತು ಮೊನ್ನೆ ಆಯ್ತು, ಮಾರ್ಕೆಟ್ ರೇಟ್ ಏನಿದೆ, ಅದು ಎಷ್ಟು ಕೆಜಿ ಬಾಕ್ಸ್ ಅಣ್ಣ ಅದು?
ಸರ್. ಅದು 15 ಕೆಜಿ ಬಾಕ್ಸ್ ಬರುತ್ತೆ.
ಓಕೆ, ಏನ್ ರೇಟ್ ನಡೀತಿದೆ ಅಣ್ಣ?
15 ಕೆಜಿ ಬಾಕ್ಸ್ ಈಗ ಆವರೇಜ್ ನಮಗೆ 300 ರೂಪಾಯಿ ಸಿಗ್ತಾ ಇದೆ.
ಎಲ್ಲೇ market?
Kolar market, Kolar market.
Kolar market. Okay,
ಇದಕ್ಕಿಂತ ಇನ್ನೂ ಚೆನ್ನಾಗಿದೆ ಅಂತ ಅಂದ್ರೆ 350 ರೂಪಾಯಿ, 300 350 ರೂಪಾಯಿ ಅಷ್ಟೇ.
300-350 ರೂಪಾಯಿ 15 ಕೆಜಿ ಬಾಕ್ಸ್.
15
ಇದು ಜಾಸ್ತಿ ಮಾರ್ಕೆಟ್ ಮಾಡೋದಿಲ್ಲ ಅಣ್ಣ?
ಇಲ್ಲ, ಈಗ ರೇಟ್ ಇರೋದು ಕೋಲಾರ ಕಳ್ಸಿದೀವಿ, ಕೋಲಾರ ಕಳ್ಸ್ಬಿಡ್ತೀವಿ.
ಓಕೆ, ಹಾ ಹಾ,
ಇಲ್ಲಿಗೆ ಇಲ್ಲಿಂದ ಬಾಕ್ಸಿಗೆ 20 ರೂಪಾಯಿ ಬೀಳುತ್ತೆ ದುರ್ಗಕ್ಕೆ, ಕೋಲಾರ್ಗೆ 40 ರೂಪಾಯಿ ಆಗುತ್ತೆ.
ಓಕೆ. ಕೋಲಾರ ಒಂದ್ ಬಾಕ್ಸ್ 40 ರೂಪಾಯಿ ಖರ್ಚು ಬರುತ್ತೆ, ರೇಟ್ ಚೆನ್ನಾಗಿ ಸಿಗುತ್ತೆ, ಬಾಡಿಗೆ ತಗೊಳ್ಳೋರು.
1 ರೂಪಾಯಿ ಖರ್ಚು ಬರುತ್ತೆ. ಬಾಡಿಗೆ ತಗೊಳ್ಳೋದು ಅಲ್ಲಿಗೆ ಬೆಟರ್ ಅಲ್ವಾ? ಇನ್ನೇನು ಎಲ್ಲೋದ್ರು ಪರ್ಸೆಂಟೇಜ್, ಇನ್ನೇನು ಇಲ್ಲಿ 10% ಅಲ್ಲಿ 10% ಇದೆ.
ಹಾ ಹಾ, ಓಕೆ ಅಣ್ಣ, ಎಷ್ಟು ಬಾಕ್ಸ್ ಆಗ್ಬೋದು ಇವತ್ತು ಅಂದಾಜು ಕೋಲಾರ ಕಳ್ಸೋದು?
ಇವತ್ತು ಕಡಿಮೆ ಇದೆ, ಒಂದು 60 ಬಾಕ್ಸ್, ಒಂದು 60-70 ಬಾಕ್ಸ್ ಆಗ್ಬೋದು.
ಅಂದಾಜು 60-70 ಬಾಕ್ಸ್.
ಹಾ,
ಓಕೆ ಅಣ್ಣ, ಇಲ್ಲಿಂದ ಯಾವ್ದು ಟೆಂಪೋ ಹೋಗುತ್ತಾ ಅಥವಾ ದೊಡ್ಡ ಲಾರಿ ಹೋಗುತ್ತಾ?
ಇಲ್ಲ, ಲಾರಿ ಹೋಗುತ್ತೆ, ಲಾರಿ ಹೋಗುತ್ತೆ,
ಲಾರಿ ಹೋಗುತ್ತೆ. ಓಕೆ, ಇಲ್ಲಿ ನಿಮ್ ಸುತ್ತಮುತ್ತ ಏನ್ ರೈತರು ಬೆಳಿತಾರ ಅವ್ರೆಲ್ಲಾರು ಬಾಕ್ಸ್ ಹಾಕೊಂಡು ಹೋಗುತ್ತೆ.
ಎಲ್ಲರ ಬಾಕ್ಸ್ ಹಾಕೊಂಡು ಹೋಗುತ್ತೆ.
ಓಕೆ, ಮಾರ್ಕೆಟಿಗೆ ನೀವೇ ಹೋಗ್ಬೇಕಾ ಅಥವಾ ಅವರೇ ತಂದು ಕೊಡ್ತಾರ?
ಇಲ್ಲ, ಅವರೇ ತಂದು ಕೊಡ್ತಾರೆ ಪಟ್ಟಿ.
ಯಾವ ತರ ಗೊತ್ತಾಗುತ್ತೆ ನಿಮ್ಗೆ ಕ್ಲಾರಿಟಿ ಹೆಂಗಿರುತ್ತೆ, ಅಂದ್ರೆ ಪಾರದರ್ಶಕತೆ ಹೆಂಗಿರುತ್ತೆ?
ಕ್ಲಾರಿಟಿ ಈಗ ಕೆಲವೊಂದು ಏನ್ ಗೊತ್ತಿ ಅಂದ್ರೆ, ಈಗ ಮಾಮೂಲ KNN ಇದೆ, ಅವರೆಲ್ಲ ಆನ್ಲೈನ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಬೆಳಗ್ಗೆ ಯೂಟ್ಯೂಬ್ ಇದರಲ್ಲಿ ನೀವು ಆನ್ಲೈನ್ ಟ್ರೇಡಿಂಗ್ ನೋಡ್ಬೋದು ಬೇಕಾದ್ರೆ.
ಹ್ಮ್ ಓಕೆ, ಹಾ,
ಆದ್ರೆ ನಮ್ದೇ ಅಂತ ಗೊತ್ತಾಗಲ್ಲ ನಿರ್ದಿಷ್ಟವಾಗಿ. ಮಾರ್ಕೆಟಿಂಗ್ ಗೊತ್ತಾಗುತ್ತೆ, ಸ್ಕೇಲ್ ಏನಿದೆ ಅಂತ ಮಾರ್ಕೆಟಿಂಗ್ ನೋಡ್ಬೋದು.
ಓಕೆ,
ಮತ್ತೆ ಲಾರಿ ಅವನು ಹೋಗ್ತಾನಲ್ಲ, ಅವನು ನಮ್ಗೆ ರೆಸಿಪ್ಟ್ ಹಾಕ್ಸ್ಕೊಂಡ್ ಬರ್ತಾನೆ ಪಟ್ಟಿದೆಲ್ಲ, ಕ್ಲಾರಿಟಿ ಇರುತ್ತೆ ಅದ್ರ ಬಗ್ಗೆ ಅಂತ.
ಹಾ, ಓಕೆ, ಕ್ಲಾರಿಟಿ ಇರುತ್ತೆ, ಅದ್ರ ಬಗ್ಗೆ ಏನ್ ತೊಂದರೆ ಇಲ್ಲ. ಅವ್ರ ಅಮೌಂಟ್ ಎಲ್ಲ ಯಾವ ತರ ಕೊಡ್ತಾರೆ ಅಣ್ಣ? ಆನ್ಲೈನ್ ಅಂದ್ರೆ ಫೋನ್ ಪೇ ಮಾಡ್ತಾರೆ?
ಇಲ್ಲ, ಆನ್ಲೈನೇ, ಫೋನ್ ಪೇನೆ ಎಲ್ಲ.
ಆನ್ಲೈನ್. ಓಕೆ, ನೀವು ಮಾರ್ಕೆಟ್ ಇಂದ ಕೋಲಾರ ಮಾರ್ಕೆಟ್ ಏನೇನು ಸಮಸ್ಯೆ ಇಲ್ಲ, ಟ್ರಾನ್ಸ್ಪೋರ್ಟ್ ಆಗಿರ್ಬೋದು ಅಥವಾ ಅವ್ರು ನಿಮ್ಗೆ ದುಡ್ಡು ಜಮಾ ಮಾಡೋದು ಯಾವ ಸಮಸ್ಯೆ ಇಲ್ಲ,
ಸಮಸ್ಯೆ ಇಲ್ಲ ಕೋಲಾರ. ಸಮಸ್ಯೆ ಅಂದ್ರೆ ಈಗ ನಮಗ್ ವಿಧಿ ಇಲ್ಲ, ಅಲ್ಲೇ ಹಾಕ್ಬೇಕು ನಾವು ರೇಟ್.
ಅಲ್ಲೇ ಹಾಕ್ಬೇಕು.
ಈಗ ರೇಟ್ ಇರೋ ರೇಟಲ್ಲೇ ಸ್ವಲ್ಪ ಬದುಕ್ಬೇಕು, ಇನ್ವೆಸ್ಟ್ಮೆಂಟ್ ಬರ್ಬೇಕು, ಬ್ಯಾಕ್ ಆಗ್ಬೇಕು ಅಂದ್ರೆ ನಾವು ಅಲ್ಲೇ ಹಾಕ್ಬೇಕು.
ಹ್ಮ್. ಅಣ್ಣ, ಒಂದ್ ಟೊಮೊಟೊ ಬೆಳೆ ಅಂತಂದ್ರೆ ಒಂದ್ ಎಕರೆಗೆ ಈಗಿನ ಕಾಲಮಾನದಲ್ಲಿ ಎಷ್ಟು ಖರ್ಚು ಬರುತ್ತೆ ಈ ಮುಂಗಾರು ಟೈಮಲ್ಲಿ, ಹೆಚ್ಚು ಕಮ್ಮಿ?
ಈಗ ಪರ್ಫೆಕ್ಟ್ ಮೇಂಟೆನೆನ್ಸ್ ಮಾಡ್ತೀನಿ ಅಂದ್ರೆ ಒಂದ್ ಎಕರೆಗೆ 1 ಲಕ್ಷ ಬೇಕು, 1 ಲಕ್ಷ ಬೇಕು, ಚೆನ್ನಾಗಾಗುತ್ತೆ.
1 ಲಕ್ಷ. ಓಕೆ, ಹಾ ಹಾ ಹಾ, ಚೆನ್ನಾಗಾಗುತ್ತೆ.
ಗೂಟ ನಡೆಸ್ಬೇಕು, ಗಿಡ ಹಾಕ್ಬೇಕು, ಒಳ್ಳೆ ಗಿಡ, ಒಳ್ಳೆ ಕ್ವಾಲಿಟಿ ಲ್ಯಾಟ್ರಲ್ ಹಾಕ್ಬೇಕು, ಎಲ್ಲ ಕ್ವಾಲಿಟಿ.
ಹಾ ಹಾ ಹಾ,
ಈ ಮೆಡಿಸಿನ್ಸ್ ಎಲ್ಲ ಬ್ರ್ಯಾಂಡೇ ಹೊಡಿತೀನಿ ಅಂದ್ರೆ 1 ಲಕ್ಷ ಬೇಕು.
ಹ್ಮ್ ಹ್ಮ್, 1 ಲಕ್ಷ ಬೇಕು.
ನೀ ಸುಮ್ನೆ ಏನೋ ಮಾಡ್ತೀನಿ ಅಂತ ಅಂದ್ರೆ ಎಕರೆಗೆ ಒಂದು 11,000 10,000 ಗಿಡ ಹೋಗುತ್ತೆ.
ಹ್ಮ್
1 ರೂಪಾಯಿ ಒಂದ್ರೂ 10-11 ಸಾವಿರ ಪ್ಲಸ್ ಒಂದು 10,000 ಬೇಸಾಯ ಅನ್ಕೊಳ್ಳಿ.
ಹ್ಮ್ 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 ಹ್ಮ್
ನಾರ್ಮಲ್ ಆಗಿ ಸುಮ್ನೆ ಬೆಳಿತೀನಿ ನಾನು ಕಾಟಾಚಾರಕ್ಕೆ ಅಂದ್ರೆ ಒಂದ್ 50,000 ಬೇಕು.
ಹ್ಮ್, 50,000 ಬೇಕು, 50,000 ಬೇಕು,
ಕಾಟಾಚಾರಕ್ಕೆ ಬೆಳೆದ್ರೆ 50,000. ಚೆನ್ನಾಗಿ ಪ್ರೊಫೆಷನಲ್ ಆಗಿ ಬೆಳಿತೀನಿ ಅಂದ್ರೆ 1 ಲಕ್ಷ ಬೇಕು.
1 ಲಕ್ಷ ಬೇಕು. ಅಣ್ಣ, ಈಗ ಟೊಮೊಟೊ ಸಾಲಿಂದ ಸಾಲಿಗೆ ಏನಂದ್ರ ತಗೊಂಡಿದ್ರಣ್ಣ?
2.5 ಅಡಿ ಇದೆ.
2.5 ಅಡಿ. ಗಿಡದಿಂದ ಗಿಡಕ್ಕೆ?
ಅದೇ ಬೆಡ್ ಮೇಲೆ ತುದಿಲ್ ನಿಂದ ಮೇಲೆ ಬೆಡ್ಡಿಂದ ಬೆಡ್ಡಿಗೆ 3 ಅಡಿ ಬರುತ್ತೆ.
ಓಕೆ, ಬೆಡ್ಡಿಂದ ಬೆಡ್ಡಿಗೆ ಎಷ್ಟು ಅಡಿ ಅಣ್ಣ? ಗಿಡದಿಂದ ಗಿಡಕ್ಕೆ?
ಗಿಡದಿಂದ ಹಿಂಗೆ ಗಿಡದಿಂದ ಗಿಡಕ್ಕೆ 1 ಅಡಿ ಬರುತ್ತೆ.
ಗಿಡದಿಂದ ಗಿಡಕ್ಕೆ 1 ಅಡಿ,
ಅದು ಜಿಗ್ಜಾಗ್ ಟೈಪ್ ಅಲ್ಲಿ ಹಾಕ್ತಿವಿ, ಜಿಗ್ಜಾಗ್ ಟೈಪ್ ಅಲ್ಲಿ ಹಾಕ್ತಿವಿ.
ಜಿಗ್ಜಾಗ್ ಟೈಪ್ ಅಲ್ಲಿ. ಓಕೆ, ನೀರಾವರಿ ವ್ಯವಸ್ಥೆ ಯಾವ ತರ ಮಾಡ್ಕೊಂಡಿದ್ರೆ? ಇನ್ನರ್ ಲೈನ್ ಲ್ಯಾಟ್ರಲ್ ಯಾವ ತರ ಇರುತ್ತೆ? ನೀವು ಮಾಡ್ಕೊಂಡಿರೋದು ಯಾವ ತರ?
ಇಲ್ಲ, ನಾವು ಇನ್ಲೈನ್ ಬಿಟ್ಟಿಲ್ಲ, ಔಟರ್ ಲೈನ್. ಇನ್ಲೈನ್ ಅಂದ್ರೆ ಒಳಗಡೆ ಅಡಿಕೆಗೆ ಬಿಡೋದು ಅದು.
ಓಕೆ, ಔಟರ್ ಲೈನ್ 1 ಕಾಲು ಇಂಚಿಗೆ 1 ಕಾಲು ಇಂಚಿಗೆ ನೀರು ಬರ್ತಾವಲ್ಲ ಅದ?
ನಾವು ಇನ್ಲೈನ್ ಔಟರ್ ಲೈನ್ ಇದು. ಇಲ್ಲ, ಇದು ಕಾಲ್ ಇಂಚಿಗೆ ಬರುತ್ತೆ, ಕಾಲ್ ಇಂಚ್ಗೂ ಕಮ್ಮಿ.
ಹೌದಾ?
ಎಷ್ಟು 10 mm
ಅಷ್ಟು ಡಿಸ್ಟೆನ್ಸ್ ಅಲ್ಲಿ ನೀರು ಡ್ರಾಪ್ ಆಗ್ತಾ ಇರುತ್ತೆ.
ಅಷ್ಟರಲ್ಲಿ ಇದು ಹನಿ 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 ಡ್ರಾಪ್ ಆಗೋದು ಇದು.
ಹ್ಮ್ ಹ್ಮ್ ಹನಿ ಹನಿ ಬೀಳ್ತಾ ಇರುತ್ತೆ. ಹಾ ಹಾ ಓಕೆ.
ಬೇಕು ಪೈಪೆಲ್ಲ 1 ಲಕ್ಷ ಬೇಕು ನಿಮಗೆ, 1 ಎಕರೆಗೆ 1 ಲಕ್ಷ ಬೇಕು ಟೊಮೆಟೊ ನೀವು ಬೆಳಿತೀನಿ ಅಂದ್ರೆ.
ಹ್ಮ್ ಹ್ಮ್ ಹಾ ಓಕೆ ಅಣ್ಣ, ಈಗ ಪ್ರೆಸೆಂಟ್ ಇಲ್ಲಿಗೆ ಎಷ್ಟು ಸ್ಪ್ರೇ ತಗೊಂಡಿದ್ರೆ, ಏನೇನು ರೋಗ ಬಂದಿತ್ತು ನಿಮಗೆ ಕಂಡಂಗೆ?
ಸರ್, ರೋಗ ಅಂದ್ರೆ ನಾವು ಹೊಡೆಯೋದೇ ಜಾಸ್ತಿ ಇನ್ಸೆಕ್ಟಿಸೈಡೆ.
ಹಾ ಓಕೆ.
ಯಾಕೆಂದ್ರೆ
ಹ್ಮ್
ಬೆಳೀತಾ ಇರೋದೇ ಜಮೀನಲ್ಲಿ, ಫ್ರೂಟ್ ಲೆವೆಲ್ಗೆ ಇರೋದು ಅದು.
ಹ್ಮ್ ಹ್ಮ್ ಓಕೆ.
ಹಂಗಾಗಿ ಬಂದೇ ಬರುತ್ತೆ, ಮಸ್ಕಿಟೋಸ್ ಎಲ್ಲ ಇರುತ್ತೆ, ಬೈಟ್ ಮಾಡುತ್ತೆ.
ಹ್ಮ್ ಓಕೆ ಅಣ್ಣ, ಒಂದು ಒಳ್ಳೆ ಬೆಳಿಬೇಕು ಅಂತಂದ್ರೆ ಟೊಮೊಟೊದಲ್ಲಿ ಏನ್ ಇಂಪಾರ್ಟೆನ್ಸ್ ಆಗುತ್ತೆ?
ಇನ್ಸೆಕ್ಟಿಸೈಡ್.
ಹೊಲ ಆಗಿರ್ಬೋದು, ಸಸಿ ಆಯ್ಕೆ ಆಗಿರ್ಬೋದು, ನಾವ್ ಯಾವ ಟೈಮಿಗೆ ಹಾಕ್ತಾ ಇದೀವಿ, ಆ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ನಿಮ್ಮ ಅನುಭವದಲ್ಲಿ ಏನ್ ಹೇಳ್ತೀರಾ?
ಶ್ರಮ ಫಸ್ಟು, ಶ್ರಮ ಫಸ್ಟು, ಆಮೇಲೆ ಶ್ರಮ ಜೊತೆ ದುಡ್ಡು
ಶ್ರಮ. ಓಕೆ. ಹಾ ಓಕೆ. ಹಾ, ದುಡ್ಡು ಇನ್ವೆಸ್ಟ್ ಮಾಡಂಗಿರ್ಬೇಕು.
ಇನ್ವೆಸ್ಟ್ ಮಾಡಂಗಿರ್ಬೇಕು. ಆಮೇಲೆ ಭೂಮಿ, ನೀರು, ಇವೆರಡು ಫಸ್ಟು.
ಹಾ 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 ಹಾ
ನೀನ್ ಶ್ರಮನೂ ಪಟ್ಟಿಲ್ಲ, ಇನ್ವೆಸ್ಟ್ ಮಾಡಕ್ ದುಡ್ಡು ಇಲ್ಲ ಅಂದ್ರೆ ಭೂಮಿ ಏನು ಕೆಲಸ ಮಾಡಲ್ಲ.
ಹ್ಮ್ ಹ್ಮ್ ಓಕೆ ಅಣ್ಣ, ನೀವು ಏನ್ ಓದಿದ್ರ? ಎಜುಕೇಶನ್ ಏನಾಗಿದೆ?
ನಂದು ಡಿಪ್ಲೊಮೊ ಮೆಕ್ಯಾನಿಕಲ್ಲು, ಈಗ ಲಾ ಮಾಡ್ತಾ ಇದ್ದೀನಿ.
ಹಾ ಓಕೆ. ಈಗ ಪ್ರಾಕ್ಟೀಸ್ ಮಾಡ್ತಾ ಇದೀರಾ, ಓದ್ತಾ ಇದ್ದೀರಿ?
ಇಲ್ಲ ಇಲ್ಲ, ಓದ್ತಾ ಇದ್ದೀನಿ, ಓದ್ತಾ ಇದ್ದೀನಿ.
ಹಾ ಓಕೆ. ಎಷ್ಟು ಜನ ಮಕ್ಳು ಅಣ್ಣ ನೀವು?
ನಾವು 3 ಜನ ಇದೀವಿ.
ಹಾ ಓಕೆ. ಗಂಡ್ ಮಕ್ಳು ಎಷ್ಟು ಜನ, ಹೆಣ್ಮಕ್ಳು ಎಷ್ಟು ಜನ?
ನಾನೊಬ್ನೇ.
ನೀವು ಒಬ್ರೇ. ಓಕೆ. ಹೆಂಗಿದೆ ಅಗ್ರಿಕಲ್ಚರ್ ಕೃಷಿ ಜೀವನ ಹೆಂಗ್ ಅನಿಸ್ತಾ ಇದೆ? ಏಳು ಬೀಳು ನೋಡಿರ್ತೀರಾ, ಯಾಕಪ್ಪ ಬೇಕಿತ್ತು ಅನಿಸ್ತಾ ಇತ್ತಾ, ಇಲ್ಲ ಬಂದ್ರೂ ಪರವಾಗಿಲ್ಲ ಇದಿರೋದೇ ಹೆಂಗೆ ಇದನ್ನೇ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾರೆ, ಹೆಂಗ್ ಅನ್ನೋದು?
ಬೀಳೋದೇನಿಲ್ಲ, ಕೆಲಸ ಮಾಡ್ಕೊಂಡೋದ್ರೆ ಇದ್ರಲ್ಲೇ ಇದೆ.
ಹ್ಮ್ ಹ್ಮ್
ಸುಮ್ನೆ ಎಲ್ಲಾನು ಕೊನೆ. ನಮ್ ಭೂಮಿನೇ ನಮಗೆ ಶಾಶ್ವತ ಅನ್ಸುತ್ತೆ, ಪರ್ಮನೆಂಟ್ ಆಗಿ.
ಪರ್ಮನೆಂಟ್ ಆಗಿ.
ಸ್ವಲ್ಪ ಹಿರೀಕರು ಮಾಡಿದ್ದಾರೆ, ಅದ್ರಲ್ಲಿ ಒಂದ್ ಸ್ವಲ್ಪ ನೀರ್ ಗೀರ್ ತೆಗ್ಸಿ ಬೆಳೆ ಬೆಳ್ಕೊಂಡು ತಿಂತಾ ಇದೀವಿ ಅಷ್ಟೇ.
ಹಾ ಹಾ ಓಕೆ. ಹಾ ಓಕೆ ಅಣ್ಣ, ಆಯ್ತು. ಈ ನಿಮ್ ಕಡೆ ಅಡಿಕೆ ಗಿಡಗಳನ್ನ ಏನಕ್ಕೆ ಹಾಕಲ್ಲ?
ಇದು ಏನಕ್ಕೆ ಹಾಕಲ್ಲ ಅಂದ್ರೆ ಮಳೆ ಕಮ್ಮಿ ಅಲ್ಲ, ಮಳೆ ಕಡಿಮೆ.
ಮಳೆ ಕಮ್ಮಿ. ಓಕೆ. ಇಲ್ಲಿ ಇದು ಬಯಲು ಪ್ರದೇಶ ಚಳ್ಳಕೆರೆ, ಮಳೆ ಕಮ್ಮಿ, ಬೇಸಿಗೆ ಕಾಲದಲ್ಲಿ ತುಂಬಾ ಕಷ್ಟ ಆಗುತ್ತೆ, ಹಂಗಾಗಿ ಹಾಕಲ್ಲ.
ಹೌದೌದು. ಇಲ್ಲ ಹಾಕಲ್ಲ ಅಂತಲ್ಲ, ಹಾಕ್ಬೋದು. ಈಗ ಏನಾಗುತ್ತೆ ನೋಡಿ, ಅಡಿಕೆ ಹಾಕಿದ್ರೆ ಲಾಂಗ್ ಟರ್ಮ್ 5 years investment ಬೇಕು, ಪ್ಲಸ್ ಟೈಮ್ ನಮಗೆ ಇದು ಬೇಕು, ಪೇಷನ್ಸ್ ಬೇಕು.
ಹ್ಮ್ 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 ಹ್ಮ್
5 years ಏನಾದ್ರೂ ಮ್ಯಾನೇಜಬಲ್ ಇರ್ಬೇಕು ನಾವು.
ಹ್ಮ್ ಹ್ಮ್
ನಾಳೆ ನೀರು ಹೋಯ್ತು ಇನ್ನೆರಡು ಬೋರ್ ಓಡ್ಸಂಗಿರ್ಬೇಕು.
ಹ್ಮ್ ಓಕೆ.
ಹಂಗಿದ್ರೆ ಅಡಿಕೆ ಹಾಕ್ಬೇಕು. ನಾವಿನ್ನು ಬಿಗಿನಿಂಗ್ ಅಲ್ಲ, ಇರೋದ್ರಲ್ಲೇ ನಮ್ಮ ಫ್ಯಾಮಿಲಿ ಲೆಕ್ಕಾಚಾರಕ್ಕೆ ನಾವಿನ್ನು ಈಗ ಬಿಗಿನಿಂಗು, ಇನ್ನು ಸ್ವಲ್ಪ ಗ್ರೋತ್ ಆಗೋಣ ಅಂತ ಇದೀವಿ.
ಹ್ಮ್ ಹ್ಮ್
ಅದಕ್ಕೆ ನೆಕ್ಸ್ಟ್ ಅಡಿಕೆ ಹಾಕೋಣ ಅಂತ ಈಗ ಪ್ಲಾನ್ ಇದೆ, ಸದ್ಯಕ್ಕೇನಿಲ್ಲ.
ನಡಿಕೆ ಪ್ಲಾನ್ ಇದೆ. ಓಕೆ ಓಕೆ. ಈರುಳ್ಳಿ ಎಷ್ಟು ಎಕರೆಗೆ ಹಾಕಿದ್ರಣ್ಣ?
ಈರುಳ್ಳಿ ಒಂದು 3 ಎಕರೆ ಹಾಕಿದೀವಿ.
ಎಷ್ಟು ದಿವಸ ಆಯ್ತಣ್ಣ ಪ್ರೆಸೆಂಟ್ ಇವತ್ತಿ ರನ್ನಿಂಗ್?
ಇವತ್ತಿಗೆ 50 ಡೇಸ್ ಆಗಿದೆ, ಹೆಚ್ಚು ಕಡಿಮೆ 50 ಡೇಸು, 50 ಡೇಸ್ ಆಗಿದೆ, 50 ದಿವಸ ಆಗಿದೆ.
15 ಡೇಸ್ ಆಗಿದೆ, 50 ದಿವಸ. ಓಕೆ ಓಕೆ ಅಣ್ಣ, ಇದು ಎಲ್ಲ ಗ್ರೇಡಿಂಗ್ ಮಾಡಕ್ಕೆ ಎಷ್ಟು ಹಿಡಿಯುತ್ತೆ?
ಇನ್ನೂ ಬೇಕು, ಇನ್ನೊಂದು half an hour 1 hour ಬೇಕು, ಇನ್ನು ಜಾಸ್ತಿನೇ ಬೇಕು.
ಓಕೆ, ನಾನು ಅವರ್ ಅನ್ಕೋಣ. ನಿಮಗೆ ಇಲ್ಲಿ ಲಾರಿ ಎಷ್ಟು ಗಂಟೆಗೆ ಬರುತ್ತೆ ಅಣ್ಣ?
ಲಾರಿ ಬರುತ್ತೆ ಒಂದು 6:30 7 ಗಂಟೆಗೆ ಬರುತ್ತೆ, 7 ಗಂಟೆಗೆ ಬರುತ್ತೆ.
6:30 7 ಗಂಟೆಗೆ ಬರುತ್ತೆ. ಓಕೆ. ಈ ಓವರ್ ಆಲ್ ಟೊಮೊಟೊ ಬೆಳೆ ನಿಮ್ಗೆ ಹೆಂಗ್ ಅನಿಸ್ತೈತೆ ಅಣ್ಣ ಈ ವರ್ಷದ ಇವತ್ತಿಂದ ಏನ್ ಬೆಳೆ ಕಾಣ್ತೈತಾ ನಿಮ್ಗೆ ಹಾಕಿರೋ ಬಂಡವಾಳ ಬರುತ್ತೆ ಅಂತ ಅನಿಸ್ತಿದ್ಯಾ?
ಅಲ್ಲ, ಈ ವರ್ಷಕ್ಕೆ ಈ ರೇಟಿಗೆ ಬರುತ್ತೆ, ಈ ರೇಟಿಗೆ ಇದ್ರೆ ಬರುತ್ತೆ.
ಬರುತ್ತಲ್ಲ. ಹ್ಮ್ ಹ್ಮ್ ಹ್ಮ್
ಲೆಸ್ ದನ್ 200 ಇರಬಾರ್ದು ನಮಗೆ,
ಲೆಸ್ ದನ್ 200 ರೂಪಾಯಿನ ಕಮ್ಮಿ ಇರಬಾರ್ದು.
200 ರೂಪಾಯಿಗಿನ ಕಡಿಮೆ ಇರಬಾರ್ದು.
ಓಕೆ ಅಣ್ಣ, ಒಂದು ಬಾಕ್ಸ್ ಹೈಯೆಸ್ಟ್ ರೇಟ್ ನೀವು 5 ವರ್ಷದಲ್ಲಿ ಹೈಯೆಸ್ಟ್ ರೇಟ್ ಎಷ್ಟು ಕೊಟ್ಟಿದ್ರ ಒಂದು ಬಾಕ್ಸ್?
1200 1300 ಹೈಯೆಸ್ಟ್ ಹೋದ ವರ್ಷ.
ಒಂದ್ಸರಿ ಹೋದ ವರ್ಷ. ಅತಿ ಕಮ್ಮಿ ಎಷ್ಟು ಕೊಟ್ಟಿದ್ರ?
ಅತಿ ಕಮ್ಮಿ 60 ರೂಪಾಯಿ 20 ರೂಪಾಯಿ ಬಾಕ್ಸ್ ಕೊಟ್ಟಿದ್ದೀವಿ. ನೋ ಸೇಲ್, ಕೊನೆಗೆ No sale, no sale, ಸೇಲೇ ಇಲ್ಲ,
20 ರೂಪಾಯಿ ಬಾಕ್ಸ್ ಕೊನೆಗೆ. No sale, sale ಬರೋದು ಬಿಟ್ಟು ಬರೋದು. ಓಕೆ ಅಣ್ಣ, ಚುಕ್ಕಿ ಬಂದಿರೋದೆಲ್ಲ ಏನ್ ಮಾಡ್ತೀರಾ?
ವೇಸ್ಟ್ ಅಷ್ಟೇ ಅದು
ಅದೆಷ್ಟು ಡಿಸ್ಕಾರ್ಡ್ ಮಾಡೋದು ಅಷ್ಟೇ, ಬಿಸಾಕೋದು.
ಅಷ್ಟೇ.
ಅಣ್ಣ, ಟೊಮೆಟೊಕ್ಕೆ ಕೋಲ್ ಕಟ್ಟಿದ್ರಲ್ಲ, ಹೊಸ ಪರ್ಚೇಸ್ ಮಾಡಿದ್ದ ಅಥವಾ ಹಳೆ ಇದ್ವ ಕೋಲು?
ಸರ್ ಇಲ್ಲ, ಪರ್ಚೇಸಿಂಗು ನಮ್ದು ಹಳೇದಿತ್ತು.
ಹಾ,
7,000 ರೂಪಾಯಿ ಟನ್ ಆಗಿದೆ ಈಗ, 7,000 ರೂಪಾಯಿ ಟನ್ ಆಗಿದೆ.
ಹೌದಾ? ಎಲ್ಲಿಂದ ತರ್ತಾರಣ್ಣ?
ಇದು ದಾಬಸ್ಪೇಟೆ, ದಾಬಸ್ಪೇಟೆಯಿಂದ.
ಅಲ್ಲಿಂದ ತರ್ತಾರಾ? ಒಂದ್ಸರಿ ತಂದ್ರೆ ಎಷ್ಟು ವರ್ಷ ಬರ್ತಾವ? ಎಷ್ಟು ಬೆಳೆ ಅಥವಾ ಎಷ್ಟು ವರ್ಷ?
ಏನಿಲ್ಲ, 4 ಬೆಳೆ ಬರುತ್ತೆ ಅಷ್ಟೇ, 4 ಬೆಳೆ ಬರುತ್ತೆ.
4 ಬೆಳೆ ಬರುತ್ತೆ. ಹಾ ಹಾ ಓಕೆ.
ಆ ನೆಲದಲ್ಲಿ ಅರ್ಧ ಅಡಿ ಊರಿಸ್ತೀವಲ್ಲ, ಆ 3 ತಿಂಗಳು 4 ತಿಂಗಳು ಎಲ್ಲ ನೀರ್ ಬಿಟ್ಟು ಬಿಟ್ಟು ಕಟ್ಟಾಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಪ್ರತಿ ಒಂದ್ ಬೆಳೆಗೆ ಅರ್ಧ ಅರ್ಧ ಅಡಿ ಎಗರ್ತಾ ಹೋಗುತ್ತೆ. 4 ಬೆಳೆ ಅಂದ್ರೆ ಅಲ್ಲಿಗೆ ಎಷ್ಟಾಯ್ತು ಹೇಳಿ, 2 ಅಡಿ ಹೋಗುತ್ತೆ.
ಹ್ಮ್ ಓಕೆ.
ಅಲ್ಲಿ ಗೂಟ ಚಿಕ್ಕದಾಗುತ್ತೆ, ಹಾಕಕ್ ಬರಲ್ಲ.
ಹಾ ಹಾ ಹೇಳು.
1 ಲಕ್ಷ ನೀವು ಎಲ್ಲಾ ರೈತರು ಸುಮ್ನೆ ಬ್ಲೈಂಡ್ ಆಗಿ ಹೇಳೋದಲ್ಲ, ಪರ್ಫೆಕ್ಟ್ ಆಗಿ ಹೇಳ್ಬೇಕು.
ಹ್ಮ್ ಓಕೆ.
ಈಗ ಭೂಮಿಗೆ 10,000 ಖರ್ಚಾಗುತ್ತೆ ಅಂದ್ರೆ ಬೇಸಾಯ ಹೊಡೆಯಕ್ಕೆ ಎಷ್ಟು ಆಳು ಕಳೆ ತೆಗ್ಸ, ಎಷ್ಟು ಆಳು ಬೇಕಾಗುತ್ತೆ ಕಳೆಗೆ, ಮತ್ತೆ ದಾರ ಎಲ್ಲ ಎಷ್ಟು ಹೋಗುತ್ತೆ, ದಾರ ಎಷ್ಟು ಕೆಜಿ ಬೇಕಾಗುತ್ತೆ, ಇದೆಲ್ಲ ಬೇಕು.
ಹ್ಮ್ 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 ಹಾ ಓಕೆ ಅಣ್ಣ, ಈಗ ಆಯ್ತು. ನಿಮ್ ಜಮೀನಲ್ಲಿ ಈಗ ಪ್ರೆಸೆಂಟ್ ನೀವು ಕಳೆ ನಿಯಂತ್ರಣ ಯಾವ ತರ ಮಾಡ್ತಾ ಇದ್ದೀರಾ? ಕೈಯೆಲ್ಲ ತಗಸ್ತೀರಾ ಅಥವಾ ಔಷಧಿ ಹೊಡಿತೀರಾ?
ಇಲ್ಲ, ಈಗೆಲ್ಲ ಕ್ರಾಪ್ ಸ್ಟಾರ್ಟ್ ಆಗಿದೆಯಲ್ಲ, ಈಗೆಲ್ಲ ಕೈಲಿ ತೆಗಿಸ್ಬೇಕು.
ಹಾ,
ಫಸ್ಟ್ ಚಿಕ್ಕದಿದ್ದಾಗ ಮಾತ್ರ ಏನು 40 ಡೇಸ್ ಅಲ್ಲಿದ್ದಾಗ ಇಲ್ಲ 50 ಡೇಸ್ ಅಂಡರ್ ಅಲ್ಲಿ ಇದ್ದಾಗ ಅವಾಗ ಇನ್ನು ಫ್ಲವರಿಂಗ್ ಸ್ಟಾರ್ಟ್ ಆಗ್ತಿದ್ದಾಗೆ ಕಳೆ ಹೊಡಿತೀವಿ.
ಮುಂಚೆ ಸ್ಟಾರ್ಟಿಂಗ್ ಅಲ್ಲಿ. ಹಾ ಹಾ ಹ್ಮ್
ಬೇಕಾದ್ರೆ ಕಳೆ ಹೊಡಿಯಕ್ಕೆ ಕಳೆನಾಶಕ ಹೊಡಿಬೋದು.
ಹ್ಮ್ ಹ್ಮ್ ಹ್ಮ್
ಫ್ಲವರಿಂಗ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಇನ್ ಕಳೆನಾಶಕ ಹೊಡೆಯಂಗಿಲ್ಲ, ಏನಿದ್ರು ಮ್ಯಾನ್ ಪವರ್ ಯೂಸ್ ಮಾಡ್ಬೇಕು ಅವಾಗ.
ಓಕೆ. ಕೈಯಲ್ಲೇ ಎಲ್ಲ ತೆಗಿಸ್ಬೇಕು, ಓಕೆ. ಏನ್ ಕಳೆ ತೆಗಿಲಿಕ್ಕೆ ಏನಿದೆ ಅಣ್ಣ ಕೂಲಿ ಈ ವರ್ಷ ಪ್ರೆಸೆಂಟ್?
ಈಗ 250 ನಡೀತಾ ಇದೆ. ಈ ವರ್ಷ ಎಲ್ಲ ಅಷ್ಟೇ ನಡೀತಾ ಇದೆ.
250 ನಡೀತಾ ಇದೆ. ಹಾ, ಓಕೆ ಅಣ್ಣ. ಈಗ ಇದು
ಸ್ವಲ್ಪ ಎಮರ್ಜೆನ್ಸಿ ಪೀರಿಯಡ್ ಅಲ್ಲಿ ಅವಾಗೇನೋ ಒಂದು 100 ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ಒಂದು 1 ಅವರ್ ಹಾಫ್ ಅನ್ ಅವರ್ಗೆ ಎಕ್ಸ್ಟ್ರಾ ಕೆಲಸ ಮಾಡಿಸ್ತೀವಿ.
ಹಾ, ಓಕೆ ಅಣ್ಣ, ಆಯ್ತು. ಇವಾಗ ನಿಮ್ಮ ಹೊಲದಲ್ಲಿ ಈಗ ಪ್ರೆಸೆಂಟ್ ಈ ಗಿಡ ಕಟ್ಟಿದ್ರಲ್ವಾ, ಈ ಗಿಡಕ್ಕೆ ತಂತಿ ಅಥವಾ ವೈರ್ ಯಾವ ತರ ಕಟ್ತೀರಾ, ದಾರ ಯಾವ ತರ ಕಟ್ತೀರಾ, ಎಷ್ಟ್ ಟೈಮ್ ಕಟ್ಟಬೇಕು, ಏನ್ ಖರ್ಚು ಬರುತ್ತೆ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ, ಅದು ದಾರ ಬಂದ್ಬಿಟ್ಟು ನಾವು ನೋಡಿ ಈಗ 2 ಎಕರೆಗೆ ಹಾಕಿದ್ದೀನಿ. ಒಂದು 35 kg ಗೋಣಿ ದಾರ ಹೋಗಿದೆ.
ಓಕೆ.
ಅದು 150 ರೂಪಾಯಿ kg.
ಹಾ ಹಾ
ಆಮೇಲೆ ಪ್ಲಾಸ್ಟಿಕ್ ದಾರ ಬರುತ್ತೆ, ಅದು 150 ರೂಪಾಯಿ kg ಇದೆ.
ಓಕೆ. ಹ್ಮ್ ಹ್ಮ್
ಅದೊಂದು 30 kg, ಅದೊಂದು 30 kg ಹೋಗುತ್ತೆ.
ಓಕೆ. ಅದು ಕಟ್ಟಿದ್ದಕ್ಕೆ ಲೇಬರ್ ಚಾರ್ಜ್ ಎಷ್ಟು ಬರುತ್ತೆ, ಎಷ್ಟು ಜನ ಬೇಕಾಗುತ್ತೆ?
ಲೇಬರ್ ಚಾರ್ಜ್ ಬಂದು ಈಗ 40 ಆಳಾಗಿದೆ.
ಓಕೆ, 40 ಆಳು, 300 ರೂಪಾಯಿ ಪರ್ ಡೇ ಎಷ್ಟಿದೆ?
ಹಾಂ, 40 ಆಳು. 250.
250. ಓಕೆ.
ಹಾಂ
ಅದ್ರ ಮೇಲೆ ಲೆಕ್ಕ ಆಗುತ್ತೆ. ಓವರ್ ಆಲ್ ನಿಮ್ದು 1 ಲಕ್ಷ ಎಷ್ಟು ಖರ್ಚಿಗೆ ಬರುತ್ತೆ ಅಂದ್ರೆ ಪರ್ಸೆಂಟೇಜ್ ಆಫ್ ಆ ಕಡೆ ಈ ಕಡೆ ಅದೆಲ್ಲ ಸೇರುತ್ತೆ.
ಹಾಂ,
ಸ್ನೇಹಿತರೆ ನೋಡಿದ್ರೆ ಗುರುಜಣ್ಣರವ್ರ ಜಮೀನಲ್ಲಿ ಟೊಮೊಟೊ ಬೆಳೀತಿದ್ರೆ, ಟೊಮೊಟೊದ 5 ವರ್ಷದ ಅನುಭವ, ಪ್ರೆಸೆಂಟ್ ಇವತ್ತು ಏನ್ ನಡೀತೈತೆ, ಅದ್ರ ಕಷ್ಟ ನಷ್ಟಗಳು, ಅದ್ರ ಸೋಲು ಗೆಲುವು ಅನುಭವಗಳನ್ನ ತಮ್ಮ ನಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಾರೆ. ಗುರುಜಣ್ಣವ್ರು ಈ ಟೊಮೊಟೊ ಬೆಳೆ ಯಾವ ತರ ಬೆಳೀತಾರೆ ಅಂತ ಹೇಳಿ ಇವ್ರು ಉತ್ತಮವಾದ ಮಾಹಿತಿ ಕೊಟ್ಟಿರಾ. ನಮಸ್ಕಾರ ಅಣ್ಣರೇ, thank you.
ನಮಸ್ತೆ.